Hello everyone, welcome back to Manassu Kannada vlogs. ಹಿಂದೂಗಳಲ್ಲಿ ವರ್ಷದ ಮೊದಲ ಹಬ್ಬ makara Sankranthi. ಈ ಮಕರ ಸಂಕ್ರಾಂತಿಯನ್ನು ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು makara Sankranthi ಅಂತ ಆಚರಣೆ ಮಾಡ್ತೀವಿ. ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನವರಿ ಹದಿನೈದರಂದು ಸೋಮವಾರದಂದು makara Sankranthi ಹಬ್ಬ ಬಂದಿದೆ. ಜನವರಿ ಹದಿನೈದರಂದು ಸೋಮವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಸೂರ್ಯದೇವನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಹಾಗಾಗಿ ಜನವರಿ ಹದಿನೈದರಂದು ಸಂಕ್ರಾಂತಿ ಹಬ್ಬವನ್ನು ಮಾಡಬೇಕು. ಈ ಸಂಕ್ರಾಂತಿ ಹಬ್ಬಕ್ಕೆ ಅತ್ಯಂತ ಮಹತ್ವವೇ ಇದೆ. ಅದರಲ್ಲೂ ಒಂದು ವಿಶೇಷ ಏನಂದರೆ ಆ ದಿನ ದಾನ ಮಾಡಬೇಕು. ದಾನ ಮಾಡುವುದರಿಂದ ವಿಶೇಷವಾದ ಫಲಗಳನ್ನು ಪಡೆಯಬಹುದು. ಅದರಲ್ಲೂ ಶನಿ ದೋಷ, ಸಾಡೆ ಸಾತಿ ಇರುವವರಿಗೆ makara Sankranthi ಹಬ್ಬವು ತುಂಬಾ ಮುಖ್ಯವಾದ ದಿನ. ಈ ಸಂಕ್ರಾಂತಿ ಹಬ್ಬದ ದಿನ ಕೆಲವೊಂದು ದಾನಗಳನ್ನು, ಕೆಲವೊಂದು ವಸ್ತುಗಳನ್ನು ದಾನ ಮಾಡುವುದರಿಂದ ನಮ್ಮ ಅಷ್ಟ ದರಿದ್ರ ಅನ್ನೋದು ಕಳೆಯುತ್ತೆ. ಜೊತೆಗೆ ವರ್ಷಪೂರ್ತಿ ಧನಲಾಭ ಅನ್ನೋದು ಆಗುತ್ತೆ, ನಮ್ಮ ಅದೃಷ್ಟವೂ ಕೂಡ ಕುಲಾಯಿಸುತ್ತೆ. ಹಾಗಾದರೆ ಸಂಕ್ರಾಂತಿ ಹಬ್ಬದ ದಿನ ನಾವು ಯಾವ ದಾನವನ್ನು ಮಾಡಬೇಕು, ಅದರ ಪ್ರಯೋಜನಗಳೇನು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ತಪ್ಪದೇ ಕ್ಲಿಕ್ ಮಾಡಿ. ಮೊದಲನೆಯದಾಗಿ ಸಂಕ್ರಾಂತಿ ಹಬ್ಬದ ದಿನದಂದು ಉದ್ದಿನ ಬೇಳೆಯನ್ನು ದಾನ ಮಾಡ ಮಾಡಬೇಕು. ಉದ್ದಿನ ಬೇಳೆಯು ಶನಿದೇವರಿಗೆ ಸಂಬಂಧಿಸಿದಂಥದ್ದು. ಶನಿ ದೋಷ ಇರುವವರು ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ಉದ್ದಿನ ಬೇಳೆಯನ್ನು ದಾನ ಮಾಡಿ, ಅಥವಾ ಉದ್ದಿನ ಬೇಳೆಯಿಂದ ತಯಾರಿಸಿದ ಯಾವುದಾದರೊಂದು ಆಹಾರವನ್ನು ಕೂಡ ದಾನ ಮಾಡಬಹುದು. ಇದರಿಂದ ಜಾತಕದಲ್ಲಿ ಇರುವಂಥ ಶನಿ ದೋಷಗಳು ನಿವಾರಣೆಯಾಗುತ್ತವೆ. ಇನ್ನು ಸೂರ್ಯದೇವರು ಬೆಲ್ಲದೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾರೆ ಅಂತೆ. ಹಾಗೆಯೇ ಶನಿಯು ಕೂಡ ಎಳ್ಳಿನೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾನೆ. makara Sankranthi ಹಬ್ಬದ ದಿನದಂದು ಸೂರ್ಯನು ತನ್ನ ಮಗನಾದ ಶನಿಯ ಮನೆಗೆ ಹೋಗುತ್ತಾನೆ, ಅಂದರೆ ಮಕರ ರಾಶಿಗೆ ಹೋಗುತ್ತಾನೆ. ಆದ್ದರಿಂದ ಸಂಕ್ರಾಂತಿ ಹಬ್ಬದ ದಿನದಂದು ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನ ದಾನ ಮಾಡುವುದು ಅತ್ಯಂತ ಒಳ್ಳೆಯದು. ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು ಬೆಲ್ಲವನ್ನ ದಾನ ಮಾಡೋದು, ಎಳ್ಳು ಬೆಲ್ಲವನ್ನ ಬೀರುವುದು. ಹಳ್ಳಿ ಕಡೆ ತುಂಬ ಜಾಸ್ತಿ ಎಳ್ಳು ಬೆಲ್ಲವನ್ನ ಬೀರುವ ಪದ್ಧತಿ ಇದೆ. ಅದರಲ್ಲೂ ಈ ಕಪ್ಪು ಎಳ್ಳನ್ನು ಸಂಕ್ರಾಂತಿ ಹಬ್ಬದ ದಿನ ಪ್ರತಿಯೊಬ್ಬರೂ ಕೂಡ ತಪ್ಪದೆ ದಾನ ಮಾಡಬೇಕು. ನಿಮ್ಮ ಮನೆಯಲ್ಲಿರುವಂಥ ಚಿಕ್ಕ ಮಕ್ಕಳ ಕೈಯಿಂದಲೂ ಕೂಡ ಆ ದಿನ ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡಿಸಿ. ಈ ಕಪ್ಪು ಎಳ್ಳನ್ನು ಸಂಕ್ರಾಂತಿ ದಿನ ದಾನ ಮಾಡುವುದರಿಂದ ರಾಹು, ಕೇತು ಮತ್ತು ಶನಿಯ ದೋಷಗಳು ನಿವಾರಣೆ ಆಗುತ್ತವೆ. ಹಾಗೆಯೇ ಸಾಡೆ ಸಾತಿ ಅಂತೀವಲ್ಲ ಅದು, ಜೊತೆಗೆ ಕಾಳಸರ್ಪ ದೋಷ ಆಗಿರ್ಬೋದು, ಶನಿ ದೋಷ ಇರುವವರು ಅವತ್ತಿನ ದಿವಸ ಈ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಎಲ್ಲ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಜೊತೆಗೆ ನೀವು ಕಪ್ಪು ಎಳ್ಳಿನ ಉಂಡೆಯನ್ನು ಕೂಡ ಅವತ್ತಿನ ದಿವಸ ದಾನ ಮಾಡ್ಬೋದು. ಇದರಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತವೆ. ಹಾಗೆಯೇ makara Sankranthi ಹಬ್ಬದ ದಿನ ಕಪ್ಪು ಎಳ್ಳಿನಿಂದ ದೇವರಿಗೆ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಎಷ್ಟೋ ಸಮಸ್ಯೆಗಳು ಕೂಡ ಕಳೆಯುತ್ತವೆ.
ಸೂರ್ಯದೇವರನ್ನು ಕಪ್ಪು ಎಳ್ಳು ಮತ್ತು ಬೆಲ್ಲದಿಂದ ಪೂಜಿಸಿದರೆ ಸಂಕ್ರಾಂತಿ ಹಬ್ಬದ ದಿನದಂದು ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತವೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಆ ಶಿವಲಿಂಗಕ್ಕೆ ನೀರನ್ನು ನೀವು ನೀರಿನಿಂದ ಅಭಿಷೇಕವನ್ನು ಮಾಡಬೇಕಾದ್ರೆ ಒಂದು ಮಡಕೆಯಲ್ಲಿ ನೀರನ್ನು ತುಂಬಿಸಿ ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಶಿವಲಿಂಗದ ಮೇಲೆ ಆ ನೀರನ್ನು ಅರ್ಪಿಸಿದರೆ, ನಂತರ ಬಿಲ್ವಪತ್ರೆಯಿಂದ ಶಿವಪೂಜೆಯನ್ನು ಮಾಡಿದರೆ ಶನಿಯ ದೋಷಗಳು ನಿವಾರಣೆಯಾಗುತ್ತವೆ. ಈ ಉದ್ದಿನ ಬೇಳೆ, ಕಪ್ಪು ಎಳ್ಳು ಜೊತೆಗೆ ಬೆಲ್ಲ, ಇದರ ಜೊತೆಗೇನೆ ಆಹಾರ ಧಾನ್ಯಗಳು, ಇತರ ಬೇಳೆಗಳಾಗಿರ್ಬೋದು, ಇಲ್ಲ ಅಕ್ಕಿಯನ್ನು ಕೂಡ ಅವತ್ತಿನ ದಿವಸ ದಾನ ಮಾಡ್ಬೋದು. ಏಳು ಬಗೆಯ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ಸಂಕ್ರಾಂತಿ ಹಬ್ಬದ ದಿನದಂದು ದಾನ ಮಾಡುವುದರಿಂದ ಆಹಾರದ ಕೊರತೆ ಅನ್ನೋದು ಎಂದಿಗೂ ಕೂಡ ಬರೋದಿಲ್ವಂತೆ. ಹಾಗೆಯೇ makara Sankranthi ಹಬ್ಬದ ದಿನದಂದು ಕಂಬಳಿಗಳನ್ನು ದಾನ ಮಾಡಬೇಕು. ಕಪ್ಪು ಬಣ್ಣದ ಕಂಬಳಿಗಳನ್ನು ದಾನ ಮಾಡಬೇಕು. ಆ ದಿನ ಕಪ್ಪು ಬಣ್ಣದ ಕಂಬಳಿಗಳನ್ನು ದಾನ ಮಾಡಿದರೆ ರಾಹು ದೋಷ ಸಹ ನಿವಾರಣೆಯಾಗುತ್ತದಂತೆ. ಆದ್ದರಿಂದ ಆ ದಿನ ನಿರ್ಗತಿಕರಾಗಿರ್ಬೋದು, ಬಡವರಿಗಾಗಿರ್ಬೋದು, ದೇವಸ್ಥಾನದ ಹತ್ತಿರ ಇರ್ತಾರೆ, ಅಂಥವರಿಗೆ ಕಪ್ಪು ಬಣ್ಣದ ಕಂಬಳಿಗಳನ್ನು, ಹೊದಿಕೆಯನ್ನು ದಾನ ಮಾಡಿ. ಜೊತೆಗೆ ಹಬ್ಬದ ದಿನದಂದು ಉಪ್ಪನ್ನು ಕೂಡ ದಾನ ಮಾಡಬೇಕು. ಈ ಉಪ್ಪಿನ ದಾನ ಮಾಡುವುದರಿಂದ ಅತ್ಯಂತ ಒಳ್ಳೆಯದು. ಉಪ್ಪನ್ನು ದಾನ ಮಾಡುವುದರಿಂದ ನಮ್ಮ ಜೀವನದಲ್ಲಿರುವಂಥ ಕೆಟ್ಟ ಶಕ್ತಿಗಳು ನಾಶವಾಗುತ್ತವೆ, ಹಾಗೆಯೇ ಒಳ್ಳೆಯ ಸಮಯ ಬರುತ್ತದೆ ಅನ್ನುವ ನಂಬಿಕೆ ಇದೆ. ಜೊತೆಗೆ ತುಪ್ಪವನ್ನು ಕೂಡ ಸಾಧ್ಯವಾದರೆ ಅವತ್ತಿನ ದಿವಸ ದಾನ ಮಾಡಿ. ತುಪ್ಪವನ್ನು ದಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತವೆ. ಹಾಗೆಯೇ ತಾಯಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಆಶೀರ್ವಾದ ಅನ್ನೋದು ವರ್ಷವಿಡೀ ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಹಾಗೆ ಇನ್ನೊಂದು ಮುಖ್ಯವಾಗಿ ಈ ಸಂಕ್ರಾಂತಿ ಹಬ್ಬದ ದಿನದಂದು ಕಿಚಡಿಯನ್ನು ಮಾಡ್ತಾರೆ, ಕಿಚಡಿಯ ನೈವೇದ್ಯವನ್ನು ಕೂಡ ಮಾಡ್ತಾರೆ. ಅಂತಹ ಒಂದು ಕಿಚಡಿಯನ್ನು ಸಂಕ್ರಾಂತಿ ಹಬ್ಬದ ದಿನದಂದು ದಾನ ಮಾಡುವುದರಿಂದ ಕೂಡ ಮನೆಯಲ್ಲಿ ಸಂತೋಷ, ಶಾಂತಿ ಅನ್ನೋದು ಹೆಚ್ಚಾಗುತ್ತದೆ. ಈ ಎಲ್ಲ ವಸ್ತುಗಳಲ್ಲಿ ಸಾಧ್ಯವಾದರೆ ಒಂದು ವಸ್ತುವನ್ನಾದರೂ makara Sankranthi ಹಬ್ಬದ ದಿನ ಪ್ರತಿಯೊಬ್ಬರೂ ಕೂಡ ಬೇರೆಯವರಿಗೆ ನಿಮ್ಮ ಕೈಯಾರೆ ದಾನ ಮಾಡಿ. ಇದರಿಂದ ಅಷ್ಟ ದರಿದ್ರ ಅನ್ನೋದು ಕಳೆದು ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.